ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ ಇವರ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೆಯ ಜನ್ಮ ದಿನಾಚರಣೆಯ ಅಂಗವಾಗಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಸಿ ಬಸವರಾಜು ಅವರು ನೆರವೇರಿಸಿದರು. ಡಾಕ್ಟರ್ ಎಚ್ ವಿಶ್ವನಾಥ್ ಅವರು ವಿಶೇಷ ಉಪನ್ಯಾಸವನ್ನು ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಅಲಸೆ ಅವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ Professor K B Praveen, Professor N Lakshmi, Doctor Shivakumara Swami ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಯಾಕಂದ್ರೆ ನನಗೆ ಗೊತ್ತು, ನಮ್ಮ ಕುಲಪತಿಗಳು ಬಹಳ ಅವರು ಮೇಧಾವಿಗಳು, ಅವರು ಬಹಳಷ್ಟು ವಿ- ವೈಚಾರಿಕರು. ಇವತ್ತು ಅವರು ಉದ್ಘಾಟನಾ ಸಮಾರಂಭಕ್ಕೆ ಆಯ್ಕೆ ಮಾಡಿದಂತ ವ್ಯಕ್ತಿ ಎಷ್ಟು ಸಂಪನ್ಮೂಲ ಭರಿತರಾಗಿದ್ದಾರೆ, ವಿದ್ವಾಂಸರಾಗಿದ್ದಾರೆ ಅನ್ನೋದು ಈಗ- ಈಗ ತಾನೇ ನಿಮಗೆ ಗೊತ್ತಾಗಿದೆ. ವಿಶೇಷವಾಗಿ ಅವರು ಲಾ ಯೂನಿವರ್ಸಿಟಿಯಿಂದ ಲಾ ತಿಳ್ಕೊಂಡಿರ್ತಕ್ಕಂಥ ನಮ್ಮ ಪ್ರೊಫೆಸರ್ ಬಸವರಾಜನ ಆಯ್ಕೆ ಮಾಡಿದ್ರು. ಅದರಲ್ಲೂ ಬುದ್ಧ ಪೂರ್ಣಿಮೆ ದಿನದಂದೇ ಅಂಬೇಡ್ಕರ್ ಜಯಂತಿಯನ್ನು ವಿ- ವಿಶೇಷವಾಗಿ ಆಚರಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಅವರ ಆಶೀರ್ವಾದ, ಅವರ ಈ ವಿಚ- ವೈಚಾರಿಕತೆ ನಮ್ಮನ್ನೆಲ್ಲ ಇನ್ನೂ ಮುಂದಕ್ಕೆ ತೆಗೆದುಕೊಂಡು ಹೋಗ್ಲಿ ಅಂತ ಆಶೆ.
ಎಷ್ಟು ಕಳಂಕಿತವನ್ನ ಎಷ್ಟು ನೊಂದಿದ್ರು ಅಂದ್ರೆ, ಶಿಕ್ಷಣದಿಂದ ವಂಚಿತರ ವಂಚಿತರಾಗಬೇಡಿ ನನ್ನ ತರ. ನಿಮ್ಗೆ ನಾನು ಎಷ್ಟು ಕಷ್ಟವನ್ನ ಅನುಭವಿಸ್ದೆ ಈಗ ತಾನೇ ವಿಶ್ವನಾಥ್ ಸರ್ ಹೇಳಿದ್ರು. ಆ ಕುಡಿಲಿಕ್ಕೆ ನೀರಿಗೂ ನೀರು ಬಾವಿಗೆ ಕೆರೆಗೆ ಹೋಗಿ ನೀರನ್ನ ತಗೊಂಡ್ ಬರ್ಲಿಕ್ಕೂ ಅವರಿಗೆ ಸ್ವಾತಂತ್ರ್ಯ ಇರಲಿಲ್ಲ. ಕುಡಿಲಿಕ್ಕೆ ನೀರು ಸಹ ಪುಸ್ತಕ ಅಂದ್ರೆ ಶಾಲೆಗಳಲ್ಲಿ ಅವರನ್ನ ಹೊರಗಡೆ ಕೂಡಿಸ್ತಿದ್ರು. ನಮ್ಮ ಕಾಲದಲ್ಲೇ ಬಿ ಆರ್ ಅಂಬೇಡ್ಕರ್ಗಿರ್ಲಿ, ನಾವು ಸೆವೆಂಟೀಸ್ ಅಲ್ಲಿ ನೈನ್ಟೀನ್ ಸೆವೆಂಟೀಸ್ ಅಲ್ಲಿ ನಾವು ಓದುವ ಶಾಲೆಗಳಲ್ಲೂ ಸಹ ಅಸ್ಪೃಶ್ಯತೆ ಅನ್ನೋದು ಬಹಳ ಬಹಳ ಇತ್ತು. ಇವತ್ತಿಗೂ ನಿಜಕ್ಕೂ ಕೆಲವೊಂದು ಕಡೆ ನಾವು ವಿದ್ಯಾವಂತರಾಗಿದ್ದೀವಿ, ಮೈಸೂರು ಬೆಂಗಳೂರಲ್ಲಿದ್ದೀವಿ, ಇಲ್ಲಿ ಮಾತ್ರ ಇಲ್ಲ, ಬೇರೆ ಕಡೆ ಈಗಲೂ ಸಹ ಗ್ರಾಮಾಂತರ ಪ್ರದೇಶಗಳಲ್ಲಿ ಹಳ್ಳಿಗಾಡುಗಳಲ್ಲಿ ಇವತ್ತಿಗೂ ಜೀವಂತವಾಗಿರ್ತಕ್ಕಂಥದ್ದು ಈ ಒಂದು ಜಾತೀಯತೆ.
ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ವಿಚಾರಧಾರೆಗಳನ್ನ ಚೆನ್ನಾಗಿ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ವಿಶ್ವನಾಥ್ ಅವರು ಅವರದೇ ಸ್ಟೈಲ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಒಂದನು ಏನು ಹೇಳ್ತಾರೆ ತಮ್ಗೆಲ್ಲ ಗೊತ್ತಿದೆ. ಬಸವರಾಜ್ ಸರ್ ಹೇಳಿದ್ರು, ನಾವು ಫಸ್ಟೇ ಫುಲ್ಫಿಲ್ ಮಾಡಿಲ್ಲ, ಸೆಕೆಂಡ್ ಅಂಡ್ ಥರ್ಡ್ ಹೋಗ್ತಾ ಇದ್ದೇವೆ ಅಂತ. ಫಸ್ಟ್ ಅಂದ್ರೆ ಏನು? ವಿದ್ಯಾವಂತರಾಗಬೇಕು ಅಂತ ಹೇಳ್ತಾರೆ ಬಾಬಾ ಸಾಹೇಬರು. ಈಗ ಒತ್ತಿ ಒತ್ತಿ ವಿಶ್ವನಾಥ್ ಅವ್ರು ಏನ್ ಹೇಳಿದ್ರು ಅಂದ್ರೆ ವಿದ್ಯಾವಂತರಾಗಬೇಕು, ಅದೇ ನಮ್ಮ ವೆಪನ್ನು. ಬಟ್ ಅದೇ ಆಗಿಲ್ಲ. ನಾವು ಇನ್ನ ಕ್ವಾಲಿಟಿ ಎಜುಕೇಶನ್ ನಾವು ಪಡಿತಾ ಇಲ್ಲ. We are misusing all these. ಸದುಪಯೋಗ ಪಡ್ಕೊಂಡು ಕ್ವಾಲಿಟಿ ಎಜುಕೇಶನ್ ಅನ್ನ ಪಡಿಬೇಕಂತ ನನ್ನ ಆಸೆ ಇದೆ. ಯಾಕಂದ್ರೆ ಬಾಬಾ ಸಾಹೇಬರ ಆಸೆ ಅದೇ ಇದೆ. ಬಾಬಾ ಸಾಹೇಬರ ಆಸೆ ಏನು? ಕ್ವಾಲಿಟಿ ಎಜುಕೇಶನ್. ದೇಶವನ್ನ ಅಳಿಸಬೇಕು, ಉಳಿಸ್ಬೇಕಾದ್ರೆ ನಮ್ಮ ಎಜುಕೇಶನ್ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಅದಕ್ಕೆ ಬಾಬಾ ಸಾಹೇಬ್ ಇಲ್ಲ, ಅಲ್ಲಿವರೆಗೆ ನಾವು ಈ ದೇಶದಲ್ಲಿ ನಾವು ಸರಿಯಾಗಿ ಆ, ಸಮಾನತೆಯನ್ನು ತರ್ಲಿಕ್ಕೆ ಆಗಂಗಿಲ್ಲ ಅಂತ ಅವರಿಗೆ ಗೊತ್ತಿತ್ತು. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫಸ್ಟ್ ಏನು ಅಜೆಂಡಾ ಏನು ಅಂದ್ರೆ ನಾವು ವಿದ್ಯಾವಂತರಾಗಬೇಕು. ಅದು ಎಂತ ವಿದ್ಯಾವಂತರಾಗಬೇಕಂದ್ರೆ ಕ್ವಾಲಿಟಿ ಎಜುಕೇಶನ್ ಪಡೆದಂತಹ ವಿದ್ಯಾವಂತರಾಗಬೇಕು. ಬರೀ ಡಿಗ್ರಿ ಸರ್ಟಿಫಿಕೇಟ್ಗಳಲ್ಲ, ಸರ್ಟಿಫಿಕೇಟ್ ಬೇಕಾಗಿಲ್ಲ. ಓನ್ಲಿ ನಮ್ಮಲ್ಲಿ ವಿದ್ಯಾ ಇರಬೇಕು, ವಿದ್ಯಾ ವಿನಯವಿರಬೇಕು. ವಿದ್ಯಾ ಕಲ್ತವನಿಗೆ ವಿನಯ ಬಂದೇ ಬರ್ತದೆ, ವಿದ್ಯಾವಂತ ಆದವನಿಗೆ ವಿನಯ ಬಂದೇ ಬರ್ತದೆ. ನಮ್ಗೆಲ್ಲ ನಾನು ಪುನಃ ಪುನಃ ಹೇಳಿದವರ ಏನು ಆ, ಅಲ್ಲ ಅವರ ಏನು ಬಸವಣ್ಣನೇ ಏನು ಕಲ್ಕ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಆ ಇಂಪ್ಲಿಮೆಂಟ್ ಮಾಡಿದ್ರಿಂದ ನಾವೆಲ್ಲ ಬಿಸಿ ಆಗಿದ್ದೆವು. ಬಸವರಾಜ್ ಸರ್ ಆಗ್ಲಿ, ನಾನು ವೈಸ್ ಚಾನ್ಸಲರ್ ಹಲ್ಸೇರ್ ಆಗ್ಲಿ, ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಈ ಕಾನೂನು ಚೌಕಟ್ಟಿನಲ್ಲಿ ನಾವು ವಿ ಸಿ ಆಗಿದ್ದೆವು. ಇಲ್ದಿದ್ರೆ ನಮಗೆ ವಿ ಸಿ ಆಗ್ಲಿಕ್ಕೆ ಅವಕಾಶ ಇದ್ದಿದ್ದಿಲ್ಲ. ಆದ್ರೂ ನನ್ನ ನನ್ನ ಇಚ್ಛೆ, ನಾವು ಏನ್ ಮಾಡ್ಬೇಕು ಅನ್ನೋದು ವಿಚಾರ ಮಾಡ್ಬೇಕು. ಹಿಂದೆ ಆಗ ಹೋಗಿದ್ದಕ್ಕೆ ನಾವು ಏನೂ ವಿಚಾರ ಮಾಡೋದು ಬೇಡ. ಮುಂದೆ ಏನಾಗ್ಬೇಕು, ಪ್ರೆಸೆಂಟ್ ಏನಿದ್ದೆವು, ಮುಂದೆ ಹೇಗೆ ನಾವು ನಮ್ಮ ಸಮಾಜವನ್ನ ಸಮ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂಬುದು ನಮ್ಮಲ್ಲಿ ಆ ವಿದ್ಯಾವಂತ ಅಂದ್ರೆ ಆ ಬುದ್ಧಿಯನ್ನ ಬೆಳೆಸ್ಕೊಳ್ಬೇಕಾಗ್ತದೆ. ಅದ್ರ ಜೊತೆಗೆ ಈಗ ಬಸವರಾಜ್ ಸರ್ ಹೇಳಿದ ಪ್ರಕಾರ ನಾನು ಒಂದು ಆ ಸಿದ್ದಪ್ಪ ಕವಳಿಯವರ ಎಕ್ಸಾಂಪಲ್ ಕೊಟ್ಟಿದ್ದೆ. ಬಹಳ ಅರಿತು ಅವರಿಗೆ ಬಸವ ಸಿದ್ದಪ್ಪ ಕಂಬಳಿ ಅವರು ಏನ್ ಮಾಡ್ತಾರೆ ಅಂದ್ರೆ ಪ್ರೊಫೆಸರ್ ಪೋಸ್ಟ್ ಅನ್ನ ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋಡಾದಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವಾಗ ಅವರಿಗೆ ಏನ್ ಇಚ್ಛೆ ಇರ್ತದೆ ಅಂದ್ರೆ ಲೆಕ್ಚರ್ ಆಗ್ಬೇಕಂತ ಆಸೆ ಇರ್ತದೆ.